ಅನ್ಸಿದ್ದು, ನಮ್ಮ ಬಾಸ್ ಇದ್ದಿದ್ರೆ ಹೇಗಿರ್ತಿತ್ತಲ್ವ, ನಮ್ಮ ಜೀವನ ಹೀಗಾಗೋಯ್ತಲ್ಲ ಪಟ್ಟಂತ ಅಂತ ಬಹಳ ಆ, ದುಃಖದಿಂದ ಮಾತಾಡಿದ್ರು ಒಂದು ವೇದಿಕೆಯಲ್ಲಿ. Over to you Chalapathi sir.
ಎಲ್ರಿಗೂ ನಮಸ್ಕಾರ. ರಘು ಹೇಳ್ದಂಗೆ ಇದು ಏನು ನಮ್ಮ ಒಂದು ದುರದೃಷ್ಟ. ಯಾಕೆ ಅಂತಂದರೆ ಯಜಮಾನ್ರ ಜೊತೆಲಿ ಈ ಥರ ಈವೆಂಟಿಗೆ ಬಂದಾಗ ಯಜಮಾನ್ರನ್ನು ಕೂರಿಸೋದಾಗಲಿ, ಯಜಮಾನ್ರು ಇರೋ ಜಾಗದಲ್ಲೇ ಆಗಲಿ, ಅವ್ರನ್ನ ನೋಡ್ಕೊಂಡು ಎಲ್ಲೋ ಒಂದು ಸೈಡಲ್ಲಿ ನಿಂತ್ಕೊಂಡು ನಾನು ನಮ್ಮ ಮೀಡಿಯಾದವ್ರ ಜೊತೆಲಿ ಹಿಂದ್ಗಡೆ ನಿಂತ್ಕೊಂಡು ಮಾತಾಡ್ಕೊಂಡು ನಮ್ಮದೇನೋ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾ ಸುಮ್ಮನೆ ಸೈಡಲ್ಲಿ ನಿಂತ್ಕೊಂಡಿರ್ತಾ ಇದ್ದೆ, ನೋಡ್ತಾ ಇದ್ದೆ. ಈವೆಂಟ್ ಈ ಥರ ಯಜಮಾನ್ರನ್ನ ಈ ಥರ ಗೌರವಿಸ್ತಾರೆ, ಯಜಮಾನ್ರನ್ನ ಯಜಮಾನ್ರ ಮೇಲೆ ಇಷ್ಟೊಂದು ಪ್ರೀತಿ ಇದೆ, ಇಂಥ ಒಂದು ಸನ್ನಿವೇಶಗಳನ್ನ ನೋಡಿಕೊಂಡು ಬಂದಿದ್ದು ಹನ್ನೊಂದು ವರ್ಷಗಳ ಕಾಲ ಅವ್ರ ಜೊತೆಲೆ. ಆದರೆ ಇವತ್ತಿನ ದಿವಸ ಈಗ ನಮ್ಮನ್ನು ಈ ಥರ ಹಿಂಗೆ ಕರೆದು ಈವೆಂಟಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಕರ ಕರೆದ್ರೆ ಕರೆದ್ರೆ ಒಂಥರ ಏನೋ ಒಂಥರ ನಮಗೊಂದು ಅದೊಂದು ದೊಡ್ಡ ಕಷ್ಟ ನೋವು. ಹಂಗಾಗಿ ನಾನು ಹೆಚ್ಚಾಗಿ ಎಲ್ಲಿಗೂ ಬೇರೆ ಕಡೆ ನಾನು ತುಂಬ ಜಾಗದಲ್ಲಿ ಕರೀತಾರೆ, ನಾನು ಎಲ್ಲಿಗೂ ಹೋಗಲ್ಲ. ಯಾಕೆ ಹೋಗಲ್ಲ ಅಂತಂದರೆ ಈಗ ಆಲ್ರೆಡಿ ಯಜಮಾನ್ರನ್ನ ಏನಂತಂದರೆ ಅದು ಒಂಥರ ಒಂಥರ ಭಯ ಸ್ಟಾರ್ಟ್ ಆಗಿರೋದು ನನಗೆ. ನಾನು ಮಿಲ್ಟ್ರಲ್ಲಿದ್ದೆ ಹತ್ತು ವರ್ಷ. ಮಿಲ್ಟ್ರಲ್ಲಿದ್ದಾಗಲೂ ನಾನು ಭಯ ಭಯ ಬಿದ್ದು ನಾನು ಲೈಫ್ ಇನ್ಶೂರೆನ್ಸ್ ಕೂಡ ನಾನು ಮಾಡಿಸ್ಕೊಂಡಿರಲಿಲ್ಲ ಮಿಲ್ಟ್ರಲ್ಲಿದ್ದಾಗ. ಯಜಮಾನ್ರದ್ದು ಹಿಂಗೆ ಆಗಿದ್ದ ದಿವಸ ಅವತ್ತಿಂದ ಈ ಕಡೆ ದಿನಗಳಲ್ಲಿ ನಾನು ತುಂಬ ಭಯ ಬಿದ್ದಿರೋದು ಏನಂತಂದರೆ, ಮತ್ತೆ ನಾವು ಆ ಥರ ಹೆಲ್ತ್ ನೋಡ್ಕೊತ ಇದ್ದವರು ಅಪ್ಪ ವೆಂಕಟೇಶ್ ಅಣ್ಣ ಹೇಳ್ದಂಗೆ ಅಷ್ಟೊಂದು ಒಳ್ಳೆ ರೀತಿಯಾಗಿ ಹೆಲ್ತ್ ಕಾಪಾಡ್ಕೊಳ್ತಾ ಇದ್ದವರು ಅವ್ರಿಗೆ ಈ ಥರ ಆಯಿತು ಅಂತಂದರೆ ನಮ್ದೆಲ್ಲ ಯಾವ ಲೆಕ್ಕ. ನಮ್ಮ ನಮ್ದು ನಾವು ನಾವು ನಾ ಏನಿದೆ ಮಲಗಿದ್ರೆ ಒಂಥರ ಗಾಬರಿಯಾಗಿ ಎದ್ದೇಳೋ ಥರ ಆಗ್ತಿತ್ತು ಸುಮಾರು ರಾತ್ರಿಗಳು. ನಾವು ಎದ್ದೇಳ್ತೀವೋ ಇಲ್ಲ, ಎಚ್ಚರ ಆದರೆ ಓ ಪರವಾಗಿಲ್ಲ ಎದ್ದಿದ್ದೀನಿ ನಾನು, ಇದೇ ರೀತಿಯೇ ನನಗೆ ಅನಿಸ್ತಾ ಇತ್ತು. ಮಲಗಿದ್ರೆ ನನಗೆ ಗೊತ್ತಿಲ್ಲ, ಎಚ್ಚರ ಆದಾಗ ಓ ಎದ್ದಿದ್ದೀನಿ ಇದ್ದೀನಿ ಬದುಕಿದ್ದೀನಿ ಅನ್ನೋ ಥರ. ಆ ಒಂದು ದಿನಗಳನ್ನ ತುಂಬ ಕಷ್ಟಪಟ್ಟು ಇಲ್ಲಿವರೆಗೂ ಬಂದಿದ್ದೀವಿ. ಅದೆಲ್ಲ ಇರಲಿ, ಈಗ ಆಲ್ರೆಡಿ ಸ್ಕ್ರೀನ್ ಮೇಲೆ ತೋರಿಸ್ಬಿಟ್ಟು ಸಿಕ್ಕಾಪಟ್ಟೆ ಭಯ ಹುಟ್ಟಿಸ್ಬಿಟ್ರು ಬಸವರಾಜ್ ಸರು. ಮೊದಲನೇದಾಗಿ ಹೇಳ್ಬೇಕಂತಂದರೆ ಬಸವರಾಜ್ ಸರ್ಗೆ ತುಂಬ ಧನ್ಯವಾದ. ಯಾಕಂತಂದರೆ ಒಬ್ಬ ಅಭಿಮಾನಿಯಾಗಿ ನೀವು ಅವ್ರಿಗೆ ದೊಡ್ಡ ಅಭಿಮಾನಿಯಾಗಿ ನಾನು ಕೆಲಸಕ್ಕೆ ಸೇರೋಕ್ಕೆ ಮುಂಚೆನೇ ನೀವು ಯಜಮಾನರನ್ನು ಭೇಟಿ ಮಾಡಿದ್ದೀರಾ, ಅದು ನನಗೆ ಸಂತೋಷ. ನೀವೊಬ್ಬರು ಅಭಿಮಾನಿಯಾಗಿ ಅಭಿಮಾನಿಗಳಿಗಾಗಿ ಅಭಿಮಾನಿಗಳಿಗೋಸ್ಕರ ಅಭಿಮಾನಿಗಳಿಗೆ ಯಜ ಅಪ್ಪಾಜಿ ಹೇಳಿದ್ದು ನಮ್ಮ ಮನೆ ದೇವರು ಅಂತ ಅಪ್ಪಾಜಿ ಅಭಿಮಾನಿಗಳಿಗೆ ಹೇಳ್ತಾ ಇದ್ರು. ಆದರೆ ಅಭಿಮಾನಿಗಳಿಗೆಲ್ರಿಗೂ ಮನೆ ದೇವರು ಅಪ್ಪು ಸರ್ ಆದರು. ಅಂಥ ಅಪ್ಪು ಸರ್ಗೆ ಅಭಿಮಾನಿಗಳಿಗೋಸ್ಕರ ಇಂಥ ಒಂದು ಮೂವಿ ಮಾಡಿದ್ದೀರ. ಟ್ರೈಲರ್ ನೋಡಿ ತುಂಬಾ ಸಂತೋಷ ಆಯಿತು, ಅಷ್ಟೇ ದುಃಖನೂ ಆಯಿತು. ಯಾಕಂತಂದರೆ ಯಜಮಾನ್ರನ್ನ ನಾವು ಕಳ್ಕೊಂಡಿವಲ್ಲ, ನೋಡೋದಕ್ಕೆ ನಮಗೆ ಸಿಗ್ತಾ ಇಲ್ಲಲ್ಲ ಅನ್ನೋ ಒಂದು ಈ ಥರ ದಿನಗಳನ್ನ ನಾವು ನೋಡ್ಬೇಕಾಯ್ತಾ, ನಮ್ಮ ನಮ್ಮ ನಾವೆಲ್ಲ ಯಾಕೆ ಇರಬೇಕು ಅನ್ನೋ ಥರ ಎಷ್ಟೋ ಸರ್ತಿ ಅನಿಸ್ತೈತೆ.
ನೀವಂತೂ ಖಂಡಿತ ನೀವು, ನಾನು ಒಂದು ಚಿಕ್ಕದಾಗಿ ರಾಜ್ಕುಮಾರ ವಿಷಯದಲ್ಲಿ ಹೇಳ್ಬಿಡ್ತೀನಿ ಮೂವಿ ಬಗ್ಗೆ. ಸಂತೋಷ್ ಆನಂದರಾಮ್ ಸರ್ ಮುಗಿದ ಮೇಲೆ ಮೂವಿ ಚಲಪತಿ ಹೆಂಗಿದೆ ಅಂತಂದರು ರಿಲೀಸ್ ಆಗಿದ್ದ ದಿವಸ. ನಾನು ಅದನ್ನೇ ಹೇಳಿದೆ, ಏನಂತಂದ್ರೆ ಸಂತೋಷ್ ಸರ್ಗೆ, ಅಣ್ಣ ಯಜಮಾನ್ರದ್ದು ಪ್ರತಿದಿನ ದಿನನಿತ್ಯ ನಡೀತಾ ಅವ್ರ ಜೊತೆಲಿ ಏನಿದ್ದೀವಿ ಅವ್ರನ್ನ ನಾವು ನೋಡ್ತಾ ಇರ್ತೀವಿ, ಅದನ್ನು ಇವತ್ತು ಸ್ಕ್ರೀನ್ ಮೇಲೆ ನೋಡಿದ್ದೀವಿ ಅಂತ ಹೇಳಿದೆ ನಾನು. ನಂದು ಸಿನಿಮಾದ ರಿವ್ಯೂ ನಾನು ಅದನ್ನು ನಾನು ಅದನ್ನು ಹೇಳಿದೆ. ನಿಮ್ಮ ಸಿನಿಮಾಗೆ ನಾನು ಏನು ಹೇಳ್ತೀನಿ ಅಂದರೆ, ಒಬ್ಬ ಅಭಿಮಾನಿ ಇವತ್ತಿನ ದಿವಸ ಯಜಮಾನ್ರನ್ನ ಎಷ್ಟು ಜನ ನೋಡಿದ್ದೀವಿ, ನೋಡಿರೋರ್ಗು ಎಷ್ಟು ಕಷ್ಟ ಆಗುತ್ತೆ, ನೋಡ್ದಿರೋರ್ಗೂ ಅಷ್ಟೇ ಕಷ್ಟ ಆಗುತ್ತೆ ಇವತ್ತಿನ ದಿವಸ. ಯಾಕಂತಂದರೆ ನಾವು ಅಂಥ ಪುಣ್ಯವಂತರನ್ನ ನಾವು ನೋಡಿಲ್ಲಲ್ಲಪ್ಪ ಅಂತ ಎಷ್ಟು ಕಷ್ಟಪಡ್ತಾರೆ. ಅದೇ ನಾವು ನೋಡಿರೋರು ಜೊತೆಲಿದ್ದವ್ರಿಗೆ ನಮ್ಗೇನು ಅನಿಸುತ್ತೆ, ಅಂಥ ಪುಣ್ಯಾತ್ಮನ್ನ ನಾವು ಕಳ್ಕೊಂಡು ಇವತ್ತಿನ ದಿವಸ ನಾವು ಬದುಕಿದ್ದೀವಲ್ಲ. ಇದು ಎರಡೂ ಸೇಮ್ ಕಷ್ಟ, ನೋಡಿರೋರ್ಗೂ ಒಂದೇ ಕಷ್ಟ, ನೋಡಿದಿರೋರ್ಗೂ ಒಂದೇ ಕಷ್ಟ. ಆ ಸಿನಿಮಾದಲ್ಲಿ ನೀವು ತೋರಿಸಿದ್ದೀರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.